ಮೈಸೂರಿನ ಆಶಿರ್ವಾದ ಗ್ರ್ಯಾಂಡ್ ಪ್ಯೂರ್ ವೆಜ್ ರೆಸ್ಟೋರೆಂಟ್ನ ಆಡಳಿತ ಮಂಡಳಿಯು ಮೈಸೂರಿನದಸರಾ ಪ್ರದರ್ಶನ ಮೈದಾನದಲ್ಲಿ ನಮ್ಮ ಹೊಸ ಔಟ್ಲೆಟ್ನ ಉದ್ಘಾಟನೆಗೆ ನಿಮ್ಮನ್ನು ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತದೆ. ಮಂಗಳವಾರ twenty third September two thousand twenty five ಸಂಜೆ ಐದು ಗಂಟೆಗೆ, ದಸರಾ ವಸ್ತು ಪ್ರದರ್ಶನ ಮೈದಾನ, ಮೈಸೂರು. ಈ ಸಂದರ್ಭವನ್ನು ಅಲಂಕರಿಸಲು ನಾವು ನಿಮ್ಮನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ.
ನಮಸ್ಕಾರ ಎಲ್ಲರಿಗೂ, ನಾಡ ಹಬ್ಬ ದಸರಾದ ಶುಭಾಶಯಗಳು. ಹಾಗೆ ನಮ್ಮದು ಆಶೀರ್ವಾದ ಗ್ರ್ಯಾಂಡ್ ಹೋಟ್ಲು ಒಂದು ಆರು ಬ್ರಾಂಚಸ್ ಇದೆ. ಆರು ಬ್ರಾಂಚಸ್ಸಲ್ಲಿ ತುಂಬ ಶುಚಿತ್ವ, ಒಂದು ಹೈಜೆನಿಕ್ ಮೇಂಟೈನ್ ಮಾಡಿಕೊಂಡು, ಒಳ್ಳೆ ಫುಡ್, ಕಸ್ಟಮರಿಗೆ ಒಳ್ಳೆ ಫುಡ್ಡನ್ನು ಕೊಟ್ಕೊಂಡು ಬಂದಿದ್ವಿ. ಅದೇ ಥರ ನಮ್ಮ ಎಕ್ಸಿಬಿಷನ್, ದಸರಾ ಎಕ್ಸಿಬಿಷನಲ್ಲಿ ಒಂದು ಒಳ್ಳೆ ರೀತಿ ಜನಗಳಿಗೆ ಒಂದು ಅನುಕೂಲವಾಗಲಿ, ಶುಚಿತ್ವವಾಗಿರಬೇಕು, ಒಂದು ಹೈಜಿನಿಕ್ ಆಗಿ ಕುತ್ಕೋಬೇಕಂತ ಎಕ್ಸಿಬಿಷನ್ ಒಳಗಡೆ ಒಂದು ಆಶೀರ್ವಾದ ಗ್ರ್ಯಾಂಡ್ ಔಟ್ಲೆಟನ್ನು ಓಪನ್ ಮಾಡಿದ್ವಿ. ಎಲ್ಲರೂ ಬಂದರು ಅದನ್ನು ಸದುಪಯೋಗ ಪಡ್ಕೋಬೇಕು. Thank you.